ಹಾಯ್ ಎಲ್ಲರಿಗೂ ನಮಸ್ಕಾರ. ತುಳಸಿ ಹಬ್ಬದ ದಿನದ ವಿಡಿಯೋ ಇದು. ನಾನು ಸಂಜೆ ಪೂಜೆ ಮಾಡೋಕ್ಕಾಗಲಿಲ್ಲ ಅಂತ ಬುಧವಾರ ಬೆಳಗ್ಗೆ ಪೂಜೆ ಮಾಡ್ತಾಯಿದ್ದೀನಿ. ಅದು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕು ಅಂತ ಆದಷ್ಟು ಬೇಗ ಪೂಜೆನ ಮುಗಿಸ್ಕೊಳ್ತಾ ಇದ್ದೆ. ತುಳಸಿಗೆ ನೆಲ್ಲಿಕಾಯ್ದು ಆರತಿ ಮಾಡೋಣ ಅಂತ ಬೆಟ್ಟದ ನೆಲ್ಲಿಕಾಯಿನ ತೊಳ್ಕೊಂಡು ಈ ರೀತಿ ಅರ್ಧ ಕಟ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೆ. ಒಂದು ಪ್ಲೇಟಿಗೆ ಹೂವೆಲ್ಲ ಹಾಕಿ ಬೆಟ್ಟದ ನೆಲ್ಲಿಕಾಯಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ತುಪ್ಪದಿಂದ ಮಾಡಿರೋ ಕಡಲೆ ಬತ್ತಿ ಅಂತೀವಿ, ಹೂ ಬತ್ತಿ ಕೂಡ ಅಂತಾರೆ, ಎಲ್ಲ ಇಟ್ಬಿಟ್ಟು ಆರತಿ ಮಾಡೋದಕ್ಕೆ ಜೋಡಿಸ್ಕೊಳ್ತಾ ಇದ್ದೆ. ನಾಲ್ಕೂವರೆಗೆ ಪೂಜೆ ಕೂಡ ಮುಗೀತು. ಹೊರಗಡೆ ತುಂಬ ಗಾಳಿ ಇತ್ತು. ಆ ಗಾಳಿಯಲ್ಲೂ ಸಹ ಹಚ್ಚಿದಂಥ ನೆಲ್ಲಿಕಾಯಿ ದೀಪ ತುಂಬಾ ಚೆನ್ನಾಗಿ ಉರಿತಾ ಇತ್ತು. ಮನಸ್ಸಿಗೆ ನೆಮ್ಮದಿ ಕೊಡ್ತು. ಸಿಂಪಲಾಗಿ ಹೀಗೆ ಪೂಜೆ ಮಾಡಿದ್ದೀನಿ ಅಷ್ಟೇ ನಾನು. ನೈವೇದ್ಯಕ್ಕೆ ಗೋಧಿ ನುಚ್ಚಿನ ಪಾಯಸ ಅಥವಾ ಹುಗ್ಗಿ ಮಾಡಿದ್ದೆ. ಹೇಗೆ ಮಾಡೋದು ನೋಡೋಣ ಬನ್ನಿ. ಇದು ಅಂಗಡಿನಲ್ಲಿ ಸಿಗುತ್ತೆ ಪ್ಯಾಕೆಟ್ ಗೋಧಿ ನುಚ್ಚಿಂದು. ಇದನ್ನು ಒಂದು ಕಪ್ ಆಗುವಷ್ಟು ಗೋಧಿ ನುಚ್ಚನ್ನು ಹಾಕ್ಕೊಂಡು ನೀಟಾಗಿ ತೊಳೆದುಬಿಟ್ಟು ಕುಕ್ಕರಲ್ಲಿ ಮೂರು ವಿಷಲ್ ಕೂಗಿಸ್ತಾ ಇದ್ದೀನಿ. ಈ ಕಡೆ ಒಂದು ಕಪ್ ಗೋಧಿ ನುಚ್ಚಿಗೆ ಒಂದು ಕಪ್ ಬೆಲ್ಲನ ಕರ್ಗೋದಕ್ಕಿಟ್ಟಿದ್ದೀನಿ. ಮೂರು ವಿಷಲ್ ಆದಮೇಲೆ ಈ ರೀತಿ ಇದೆ, ಚೆನ್ನಾಗಿ ಬೆಂದಿತ್ತು. ಇದಕ್ಕೆ ಕರಗಿಸಿಟ್ಕೊಂಡಿರೋ ಬೆಲ್ಲನ ಶೋಧಿಸಿ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಎಲ್ಲ ನೀಟಾಗಿ ಒಂದು ಸತಿ ಮಿಕ್ಸ್ ಮಾಡಿಕೊಂಡು ತುಪ್ಪದಲ್ಲಿ ಹುರಿದ ದ್ರಾಕ್ಷಿ ಗೋಡಂಬಿನ ಹಾಕ್ಕೋಬೇಕು. ಸ್ವಲ್ಪ ಏಲಕ್ಕಿ ಪುಡಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಒಂದು ಎರಡು ನಿಮಿಷ ಅಥವಾ ಮೂರು ನಿಮಿಷ ಕುದಿಸಿದ್ರೆ ನಮ್ಮ ಗೋಧಿ ಹುಗ್ಗಿ ಏನಿದೆ ಅದು ರೆಡಿಯಾಗುತ್ತೆ. ಇದು ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿ ಆಗ್ತಾ ಹೋಗುತ್ತೆ. ನೈವೇದ್ಯಕ್ಕೆ ಆರಾಮಾಗಿ ಮಾಡ್ಕೋಬೋದು. ದೇವಿಗೂ ಕೂಡ ಈ ಗೋಧಿ ನುಚ್ಚಿನ ಪಾಯಸ ಪ್ರಿಯವಾದದ್ದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.